ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. RVRK ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಚೆನ್ನಾಗಿ ಕಡಲೆ ಉಸುಳಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನವರಾತ್ರಿ ದೇವಿ ಹಬ್ಬಕ್ಕೆ ನೈವೇದ್ಯವಾಗಿಯೂ ಇದನ್ನು ಇಟ್ಕೋಬೋದು. ಸಾಯಂಕಾಲ ಸ್ನ್ಯಾಕ್ಸಿಗೂ ಸಹಿ, ಬೆಳಗ್ಗಿನ ಉಪಹಾರಕ್ಕೂ ಸಹಿ ಇದು. ನಾನು 2 ಕಪ್ ಕಡಲೆಕಾಳನ್ನು ಒಂದು 12 ಗಂಟೆವರೆಗೂ ನೆನೆ ಹಾಕ್ಕೊಂಡಿದ್ದೆ. ಈಗ ಇದಕ್ಕೆ ಒಂದು ಡ್ರಾಪ್ ಎಣ್ಣೆ, ಅರಿಶಿಣ ಮತ್ತು ಉಪ್ಪು ಹಾಕಿಬಿಟ್ಟು ಬೇಯಕ್ಕೆ ಇಟ್ಕೊಳ್ಳೋಣ. ಇದಕ್ಕೆ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕು. 3.5 ಲೋಟ ನೀರು ಹಾಕ್ಕೋತಾ ಇದ್ದೇನೆ. ಒಂದು 1/4 ಸ್ಪೂನ್ ಅರಿಶಿಣ ಹಾಕ್ಕೊಂಡಿದ್ದೀನಿ. ಹೆಚ್ಚು ಕಮ್ಮಿ ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೋತಾ ಇದ್ದೇನೆ. ಈಗ ಕುಕ್ಕರಲ್ಲಿ ಬೇಯಕ್ಕೆ ಇಟ್ಕೊಳ್ಳೋಣ. ಒಂದು 8-9 ವಿಷಲ್ ಬೇಕಾಗತ್ತೆ ಚೆನ್ನಾಗಿ ಬೇಯೋಕ್ಕೆ. ಕಾಳು ಚೆನ್ನಾಗಿ ಮೆತ್ತಗೆ ಬೆಂದಿದೆ ನೋಡಿ. ನೋಡಿ, ಚೆನ್ನಾಗಿ ಮೆತ್ತಗೆ ಬೆಂದಿದೆ. ಈಗ ಕಾಳಲ್ಲಿರೋ ಎಕ್ಸ್ಟ್ರಾ ನೀರೆಲ್ಲ ತೆಕ್ಕೊಂಬಿಡಿ, ಬಸ್ದು ಬಿಟ್ಟು ತೆಕ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ಇದನ್ನು ನೀವು ಕಟ್ಸಾರು ಮಾಡುವಾಗ ಉಪಯೋಗಿಸ್ಕೋಬೋದು. 1 ಕಪ್ಪಷ್ಟು ತೆಂಗಿನ ತುರಿ ತಗೊಂಡಿದ್ದೀನಿ. ಒಂದು 2ರಿಂದ 3 ಹಸಿಮೆಣಸು ಬೇಕಾಗುತ್ತೆ. ಶುಂಠಿ ತುಂಡುಗಳು 1.5ರಿಂದ 2 ಇಂಚಿನಷ್ಟು ಬೇಕಾಗುತ್ತೆ. ಒಂದು ಸಲ ಕರಿಬೇವು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ನಿಂಬೆಹಣ್ಣಿನ ರಸ ಬೇಕಾಗುತ್ತೆ. ಇದನ್ನು ಅರ್ಧ ಮಾಡ್ತಾ ಇದ್ದೀನಿ ನಾನು. ಅರಿಲಿಕ್ಕೆ ಒಂದು ಸ್ವಲ್ಪ ಮಾತ್ರ ತೆಂಗಿನ ತುರಿ ಹಾಕೋತಾ ಇದ್ದೀನಿ. ಇನ್ನು ಉಳಿದಿದ್ದು ನಾವು ಉಸುಳಿ ಮಾಡ್ಕೊಂಡ್ಮೇಲೆ ಮೇಲೆ ಹಾಕಬೇಕಾಗತ್ತೆ. ಮಿಕ್ಸಿಗೆ 2 ಸ್ಪೂನಷ್ಟು ತೆಂಗಿನ ತುರಿ ಹಾಕೋತಾ ಇದ್ದೀನಿ ನಾನು. ಶುಂಠಿ, ಹಸಿಮೆಣಸು ಹಾಕೋತಾ ಇದ್ದೇನೆ. ಒಂದು 7-8 ಕಡಲೆಕಾಳು ಹಾಕ್ಕೊಳ್ಳೋಣ. ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಒಂದು 2 ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಈ ಥರ ಸ್ವಲ್ಪ ದರಿ ದರಿಯಾಗಿ ಹರ್ಕೊಳ್ಳಿ. ಬಾಣಲೆಗೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಕಾಯುವಾಗ ಒಂದು 1/4 ಸ್ಪೂನ್ ಸಾಸಿವೆ, ಸ್ವಲ್ಪ 1/4 ಸ್ಪೂನಷ್ಟು ಇಂಗು, ಕರಿಬೇವು, ಹರ್ಕೊಂಡಿದ್ದು ಮಸಾಲೆ ಹಾಕ್ಕೊಂಬಿಡೋಣ. ಒಂದು ನಿಮಿಷ ಕೈ ಆಡಿಸ್ಕೊಳ್ಳಿ ಇದೇ ಥರ. ಸ್ವಲ್ಪ ಇದರಲ್ಲಿರೋ ನೀರಿನ ಪಸೆ ಹೋಗೋ ಥರ. ಈಗ ಬೇಯಿಸ್ಕೊಂಡಿದ್ದು ಕಡಲೆಕಾಳು ಹಾಕ್ಕೊಂಬಿಡೋಣ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲನೂ ಹಾಕ್ಕೋಬೋದು, ಪುಡಿಯಾದ ಬೆಲ್ಲ, ಇಲ್ಲಾಂದರೆ ಸಕ್ಕರೆನೂ ಹಾಕ್ಕೋಬೋದು. 1 ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಅಷ್ಟು. ಈಗ ನಾನು ಹಾಕ್ಕೊಂಡು ಬೆಲ್ಲ ಕರಗಿದೆ. ಈಗ ಒಲೆ ಆಫ್ ಮಾಡ್ಕೊಂಬಿಟ್ಟು ನಿಂಬೆ ರಸ ಹಿಂಡ್ಕೊಳ್ಳೋಣ.
ಸಾಮಾನ್ಯವಾಗಿ ಎಲ್ಲ ಥರದ ಉಸುಳಿಗಳಿಗೂ ಈ ಥರ ನಿಂಬೆ ರಸ ಹಿಂಡ್ಕೊಳ್ಳೇಬೇಕಾಗತ್ತೆ. ಸ್ವಲ್ಪ ಉಸುಳಿ ಬಂದುಬಿಟ್ಟು ಹುಳಿ ಹುಳಿಯಾಗಿದ್ದರೆ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡ್ರೆ ಹುಳಿ ಸಿಹಿ ಮಿಕ್ಸಪ್ ಆಗಿ ಸ್ವಲ್ಪ ಖಾರ ಇದ್ದು ಚೆನ್ನಾಗಿರುತ್ತೆ.
ಈಗ ತೆಗೆದಿಟ್ಕೊಂಡ ತೆಂಗಿನ ತುರಿ ಹಾಕ್ಕೊಂಬಿಡೋಣ. ಈಗ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡೋಣ. ಕಡಲೆಕಾಳಿನ ಉಸುಳಿ ರೆಡಿ ಆಯಿತು.
ಚೆನ್ನಾಗಿ ಕಾಳಿನ ಉಸುಳಿ ರೆಡಿಯಾಗಿದೆ. ಇದಕ್ಕೆ ನಾವು ಬೆಳ್ಳುಳ್ಳಿ ಈರುಳ್ಳಿಯನ್ನು ಹಾಕದೇ ಇರೋದ್ರಿಂದ ದೇವರ ನೈವೇದ್ಯಕ್ಕೆ ಕೂಡ ಇಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.